ಚಂದ್ರಶೇಖರ್ ಅವರೇ ಕೇಂದ್ರ ಸಚಿವ ಸಂಪುಟದಲ್ಲಿ ಒಟ್ಟು ಕರ್ನಾಟಕದ ಐದು ಜನ ಸಂಸದರಿಗೆ ಸಚಿವ ಸ್ಥಾನ ಸಿಕ್ಕಿದೆ. ಪ್ರಹ್ಲಾದ್ ಜೋಶಿ, ನಿರ್ಮಲಾ ಸೀತಾರಾಮನ್, ಎಚ್ ಡಿ ಕುಮಾರಸ್ವಾಮಿ, ಸೋಮಣ್ಣ ಹಾಗೂ ಇನ್ನು ಓರ್ವರಿಗೆ ಸಚಿವ ಸ್ಥಾನ ಸಿಕ್ಕಿರುವಂತದ್ದು. ಯಾರಿಗೆ ಯಾವ ಸಚಿವ ಸ್ಥಾನ ಸಿಗುವ ಸಾಧ್ಯತೆ ಇದೆ?
ಪ್ರೀತಿ, ಈ ಹಿಂದೆ ಮೋದಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಎರಡನೇ ಅವಧಿಗೆ ಕರ್ನಾಟಕದ ನಾಲ್ವರಿಗೆ ಸಚಿವ ಸ್ಥಾನ ಸಿಕ್ಕಿತ್ತು. ಆದ್ರೆ ಈ ಬಾರಿ ಕರ್ನಾಟಕದ ಒಟ್ಟು ಐವರು ಸಂಸದರಿಗೆ ಸಚಿವ ಸ್ಥಾನ ಸಿಕ್ಕಿದೆ. ಒಂದ್ ರೀತಿನಲ್ಲಿ ಕರ್ನಾಟಕಕ್ಕೆ ಬಂಪರ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಹಳಬರಿಗೂ ಸಿಕ್ಕಿದೆ ಮತ್ತೆ ಹೊಸಬರಿಗೂ ಸಿಕ್ಕಿದೆ. ಜೊತೆಗೆ ಎಪ್ಪತ್ತೆರಡು ಸದಸ್ಯ ಬಲದ ಸಂಪುಟವನ್ನ ಮೋದಿ ರಚನೆ ಮಾಡಿದ್ದಾರೆ. ಹನ್ನೊಂದು ಮಂದಿ ಬಿಜೆಪಿಯೇತರ ಸಚಿವರಾಗಿದ್ರೆ, ಇನ್ನ ಅರವತ್ತೊಂದು ಮಂದಿ ಬಿಜೆಪಿಯ ಬಿಜೆಪಿಯ ಸಂಸದರು ಸಚಿವರಾಗಿದ್ದಾರೆ. ಬಹಳಷ್ಟು ಜನ ಹಳಬರಿಗೆ ಅವಕಾಶ ಸಿಕ್ಕಿದೆ ಮತ್ತೆ ಹೊಸಬರಿಗೂ ಸಹ ಅವಕಾಶ ಸಿಕ್ಕಿದೆ. ಈಗ ರಾಜ್ಯದ ಐವರಿಗೆ, ನಿರ್ಮಲಾ ಸೀತಾರಾಮನ್ ಈ ಹಿಂದೆ ಹಣಕಾಸು ಸಚಿವರಾಗಿದ್ರು, ಇನ್ನು ಪ್ರಹ್ಲಾದ್ ಜೋಶಿ ಅವರು ಕಾನೂನು ಮತ್ತು ಸಂಸದೀಯ ಸಚಿವ ಸಚಿವರಾಗಿದ್ರು, ಶೋಭಾ ಕರಂದ್ಲಾಜೆ ಕೃಷಿ ಸಚಿವರಾಗಿದ್ರು. ಇವರಿಗೆ ಮತ್ತೆ ಈ ಬಾರಿ ಸಂಪುಟದಲ್ಲಿ, ಮೋದಿಯವರ ಸಂಪುಟದಲ್ಲಿ ಅವಕಾಶ ಸಿಕ್ಕಿದೆ. ಇನ್ನ ಹೊಸಬರು ಅಂತಂದ್ರೆ H D Kumaraswamy J D S ನ ಸಂಸದರು, ರಾಜ್ಯದಲ್ಲಿ ಎರಡು ಸ್ಥಾನದಲ್ಲಿ ಅವರ ಪಕ್ಷ ಗೆಲುವನ್ನ ಪಡೆದಿತ್ತು. ಈಗ ಎಚ್ ಡಿ ಕುಮಾರಸ್ವಾಮಿ ಅವರು ಮೋದಿಯವರ ಸಚಿವ ಸಂಪುಟವನ್ನ ಸೇರಿದ್ದಾರೆ.
ಡಿಸ್ಚಾರ್ಜ್.
ಮತ್ತೆ ಅವರಿಗೆ ಒಂದ್ ರೀತಿ ಸಚಿವ ಸಂಪುಟದಲ್ಲಿ ಆದ್ಯತೆ ಸಿಗುತ್ತೆ ಅಂತ ಹೇಳ್ಬೋದು. ಈಗೇನು ಎಪ್ಪತ್ತೆರಡು ಜನ ಸಚಿವರಿದ್ದಾರೆ, ಅದರಲ್ಲಿ ಮೊದಲು ಮೊದಲು ಶಿವರಾಜ್ ಸಿಂಗ್ ಚೌಹಾಣ್ ಅವರ ಆ ಪ್ರಮಾಣ ವಚನ ಸ್ವೀಕಾರದ ನಂತರ ತಕ್ಷಣವೇ ಕುಮಾರಸ್ವಾಮಿ ಅವರಿಗೆ ಅವಕಾಶ ಮಾಡಿಕೊಡ್ಲಾಯ್ತು. ಅಂದ್ರೆ ಅವರಿಗೆ ಆದ್ಯತೆಯನ್ನ ಕೊಡ್ತಾ ಇದ್ದೇವೆ ಅಂತ ಒಂದು ಸಾಂಕೇತಿಕವಾಗಿ ತೋರಿಸ್ಲಿಕ್ಕೆ ಬಿಜೆಪಿ ಮತ್ತೆ Narendra Modi ಅವರು ಅವರನ್ನ ಬೇಗ ಪ್ರಮಾಣ ವಚನ ಸ್ವೀಕಾರ ಮಾಡೋ ಹಾಗೆ ಮಾಡಿರ್ಬೋದು ಅನ್ನೋದು ಮೇಲ್ನೋಟಿಗೆ ಗೊತ್ತಾಗ್ತಾ ಇದೆ. ಇನ್ನ ವಿ ಸೋಮಣ್ಣ ತುಮಕೂರಿನಿಂದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ರಾಜ್ಯ ಸರ್ಕಾರದಲ್ಲಿ ಆ ಸಚಿವರಾಗಿ ಕೆಲಸ ಮಾಡಿದಂತ ಅನುಭವ ಇದೆ. ಜನತಾ ಪರಿವಾರ, ಕಾಂಗ್ರೆಸ್, ಬಿಜೆಪಿ ಮೂರು ಸರ್ಕಾರಗಳ ಮೂರು ಅವಧಿಯ ಸರ್ಕಾರದಲ್ಲೂ ಸಹ ಸಚಿವರಾಗಿದ್ರು. ಹಾಗಾಗಿ ಅವರಿಗೆ ಈಗ ಕೇಂದ್ರ ಸಚಿವದಲ್ಲಿ ಸಚಿವ ಸಂಪುಟದಲ್ಲಿ ಅವರಿಗೆ ಅವಕಾಶ ಸಿಕ್ಕಿದೆ. ಹಾಗಾಗಿ ರಾಜ್ಯದ ಈ ಐದು ಜನರಿಗೆ ಅವಕಾಶ ಸಿಕ್ಕಿದೆ. ಈಗ ಅದರಲ್ಲಿ ಮೂವರು ಸಂಪುಟ ದರ್ಜೆ ಸಚಿವರಾಗಿದ್ದಾರೆ. ಯಾರು? ನಿರ್ಮಲಾ ಸೀತಾರಾಮನ್, ಎಚ್ ಡಿ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ ಇವರು ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿದ್ದಾರೆ. ವಿ ಸೋಮಣ್ಣ ಅವರು ಸಹಾಯಕ ಸಚಿವರಾಗಿದ್ದಾರೆ ಮತ್ತು ಶೋಭಾ ಕರಂದ್ಲಾಜೆ ಅವರು ಸಹಾಯಕ ಸಚಿವರಾಗಿದ್ದಾರೆ. ಈ ಮೂವರಿಗೆ ಕ್ಯಾಬಿನೆಟ್. ಈ ಹಿಂದೆ ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸು ಇಲಾಖೆಯನ್ನ ನಿರ್ವಹಣೆ ಮಾಡಿದ್ರು. ಬಹುಶಃ ಈ ಬಾರಿಯೂ ಅದೇ ಖಾತೆ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದ್ರೆ ಈ ಐದು ವರ್ಷಗಳ ಅನುಭವ ಮತ್ತೆ ಅವರು ಸಚಿವರಾಗಿ ಕೆಲಸ ಮಾಡಿದಂತ ಅನುಭವ ಏನಿದೆ ಅದರ ಲಾಭ ಸರ್ಕಾರಕ್ಕೆ ಆಗ್ಬೇಕು ಅಂದ್ರೆ ಅವರು ಹೆಚ್ಚು ಅನುಭವವನ್ನ ಪಡೆದಂತ ಇಲಾಖೆಯಲ್ಲಿ ಕೆಲಸ ಮಾಡೋದು ಸೂಕ್ತ ಅನ್ನೋದು ಈ ಹಿಂದೆ ಏನು ನೇಮಕಾತಿ ಮಾಡಿತ್ತು ಮೋದಿ ಅವರ ಸರ್ಕಾರ, ಅದ್ರ ಮೂಲಕ ವ್ಯಕ್ತವಾಗುತ್ತೆ. ಹಾಗಾಗಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಹಣಕಾಸು ಸಿಗ್ಬೋದು ಅಥವಾ ಹಣಕಾಸು ಇಲಾಖೆ ಸಂಬಂಧಿತ ಬೇರೆ ಬೇರೆ ಸಚಿವ ಸಚಿವಾಲಯವೂ ಅವ್ರಿಗೆ ಸಿಗ್ಬೋದು, ಇರ್ಬೋದು. ಕಾರ್ಪೊರೇಟ್ ವಲಯ ಆಗಿರ್ಬೋದು ಅಥವಾ ವಾಣಿಜ್ಯ ಆಗಿರ್ಬೋದು, ಈ ರೀತಿಯ ಯಾವ್ದಾದ್ರು ಒಂದು ಸಚಿವ ಸಂಪುಟ ಅವರಿಗೆ ಸಿಗುವ ಸಾಧ್ಯತೆ ಇದೆ. ಇನ್ನು ಪ್ರಹ್ಲಾದ್ ಜೋಶಿ ಅವರು ಕಾನೂನು ಸಚಿವರಾಗಿದ್ರು. ಈ ಬಾರಿಯೂ ಸಹ ಪ್ರಧಾನಮಂತ್ರಿಯವರೊಂದಿಗೆ ನೇರ ಸಂಪರ್ಕ ಇರತಕ್ಕಂತ ಯಾವ್ದಾದ್ರು ಒಂದು ಖಾತೆಯಲ್ಲಿ ಅವರು ಇರೋದು ಬಹುತೇಕ ಖಚಿತ ಆಗಿದೆ. ಯಾಕಂದ್ರೆ ಕಾನೂನು ಸಚಿವರಾಗಿದ್ರು ಅಂತಂದ್ರೆ ನಿರಂತರವಾಗಿ ಪ್ರಧಾನಿಯವರ ಜೊತೆ ಸಂಪರ್ಕವನ್ನು ಹೊಂದಿರಬೇಕಾಗುತ್ತೆ. ಮತ್ತೆ ನಾವು ಗಮನಿಸಿದ್ವಿ ಈ ಹಿಂದಿನ ಐದು ವರ್ಷದ ಅವಧಿನಲ್ಲಿ ಪ್ರಹ್ಲಾದ್ ಜೋಶಿ ಅವರು ಯಾವಾಗ್ಲೂ ಪ್ರಧಾನಿ Narendra Modi ಅವರ ಜೊತೆನೆ ಕಾಣಿಸ್ಕೊಳ್ತಾ ಇದ್ರು. ಹಾಗಾಗಿ ಸಂಸದೀಯ ವ್ಯವಹಾರ ಅಥವಾ ಕಾನೂನು ಸಚಿವಾಲಯ ಇದ್ದರೆ ಮತ್ತೆ ಅವರಿಗೆ ಸಿಗುವ ಸಾಧ್ಯತೆ ಇದೆಯಾ ನೋಡ್ಬೇಕಾಗಿದೆ. ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೃಷಿ ಕೃಷಿ ಸಚಿವ ಸಚಿವ ಖಾತೆ ಬೇಕು ಅಂತ ಹೇಳಿ ಅವರು ಇಚ್ಛೆ ಪಟ್ಟಿದ್ರು. ಮತ್ತೆ ಅದನ್ನ ಆಗ್ರಹವನ್ನು ಸಹ ಮಾಡಿದ್ದಾರೆ, ಕೃಷಿ ಇಲಾಖೆ ಸಿಕ್ಕರೆ ನಾನು ಹೆಚ್ಚು ಚೆನ್ನಾಗಿ ಕೆಲಸ ಮಾಡಬಹುದು ಅಂತ ಹೇಳಿ. ಹಾಗಾಗಿ ತಾವು ಕೃಷಿಕ ಹಾಗೂ ಕೃಷಿಕರ ಮೇಲೆ ಪ್ರೀತಿ ಇರ್ತಕ್ಕಂಥ ಒಲವಿರ್ತಕ್ಕಂಥ ನಾಯಕ ಅನ್ನ ತೋರಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರು ಕೃಷಿ ಇಲಾಖೆಯನ್ನ ಬಯಸಿದ್ದಾರೆ. ಆದ್ರೆ ಕೃಷಿ ಇಲಾಖೆ ಅಂತ ಖಾತೆ ಕುಮಾರಸ್ವಾಮಿ ಅವರಿಗೆ ಸಿಗುತ್ತಾ ಇಲ್ವಾ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಈ ಹಿಂದೆ ಶೋಭಾ ಕರಂದ್ಲಾಜೆ ಅವರಿಗೆ ಕೃಷಿ ಇಲಾಖೆ ಸಿಕ್ಕಿತ್ತು, ಕರ್ನಾಟಕದವರಿಗೆ ಸಿಕ್ಕಿಲ್ಲ ಅಂತಲ್ಲ, ಸಿಕ್ಕಿತ್ತು ಕೃಷಿ ಇಲಾಖೆ. ಈ ಬಾರಿಯೂ ಕರ್ನಾಟಕದವರಿಗೆ ಮತ್ತೆ ಕುಮಾರಸ್ವಾಮಿ ಅವರು ಬಯಸಿದಂತೆ ಅದೇ ಖಾತೆ ಅವರಿಗೆ ಸಿಗುತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ. ಇನ್ನ ಇಬ್ಬರು ಸಹಾಯಕ ಸಚಿವರಾಗಿದ್ದಾರೆ, ವಿ ಸೋಮಣ್ಣ ಮತ್ತೆ ಶೋಭಾ ಕರಂದ್ಲಾಜೆ. ಅವರಿಗೆ ಯಾವ ಖಾತೆ ಸಿಗಬಹುದು ಅನ್ನೋ ಕುತೂಹಲವೂ ಇದೆ. ಇವತ್ತ ಸಂಜೆಯೇ ಆ ಸಚಿವ ಸಂಪುಟದ ಮೊಟ್ಟ ಮೊದಲ ಸಭೆ ನಡೆಯುತ್ತೆ ಪ್ರಧಾನಿ Narendra Modi ಅವರ ನೇತೃತ್ವದಲ್ಲಿ. ಹಾಗಾಗಿ ಆ ಸಚಿವ ಸಂಪುಟ ಸಭೆಯ ನಂತರ ಯಾರಿಗೆ ಯಾವ ಖಾತೆ ಅನ್ನೋದು ಘೋಷಣೆ ಆಗುವ ಸಾಧ್ಯತೆ ಇದೆ. ಅಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಯಾರಿಗೆ ಯಾವ ಖಾತೆ ಕೊಡಬೇಕು ಅಂತಕ್ಕಂಥದ್ದು ತೀರ್ಮಾನ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಸಂಜೆಯ ನಂತರ ಯಾರಿಗೆ ಯಾವ ಖಾತೆ ಅನ್ನೋದು ಒಂದು ಪೂರ್ಣ ಚಿತ್ರಣ ಸಿಗುವ ನಿರೀಕ್ಷೆ ಇದೆ ನಯನ.
ಓಕೆ, ಇನ್ನು shivamogga ಸಂಸದ ಬಿ ವೈ ರಾಘವೇಂದ್ರ ಅವರಿಗೆ ಕಳೆದ ಬಾರಿಯೂ ಕೂಡ ಸಚಿವ ಸ್ಥಾನ ಒಲಿಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಅವರ ಹೆಸರು ಕೂಡ ಈ ಬಾರಿ ಮುಂಚೂಣಿಯಲ್ಲಿತ್ತು. ಆದ್ರೆ ಅವರಿಗೆ ಈ ಬಾರಿ ಕೂಡ ಸಚಿವ ಸ್ಥಾನ ಮಿಸ್ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ, ಐದು ವರ್ಷದ ಅವಧಿಯಲ್ಲಿ ಶೋಭಾ ಕರಂದ್ಲಾಜೆ ಅವರು ಸಚಿವರಾಗಿದ್ದು ಕೊನೆಯ ಮೂರು ವರ್ಷ. ಅದಕ್ಕಿಂತ ಮುಂಚೆ ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಳ್ಳಲಾಗಿತ್ತು. ಸದಾನಂದ ಗೌಡರು ಸಚಿವರಾಗಿದ್ರು, ಕಾನೂನು ಸಚಿವರಾಗಿದ್ರು, ಈ ಹಿಂದೆ ಸಿದ್ದೇಶ್ವರ್ ಅವರು ಸಚಿವರಾಗಿದ್ರು, ಬಹಳಷ್ಟು ಜನ ಸುರೇಶ್ ಅಂಗಡಿ ಅವರು ಸಚಿವರಾಗಿದ್ರು, ಮತ್ತೆ ಅಕಾಲಿಕ ಮರಣವನ್ನು ಹೊಂದಿರೋರು.
किसी
ಬಹಳಷ್ಟು ಜನ ಕರ್ನಾಟಕದಿಂದ ಮೋದಿ ಅವರ ಸಂಪುಟದಲ್ಲಿ ಸಚಿವರಾಗಿದ್ದಾರೆ. ಈಗ ಶೋಭಾ ಕರಂದ್ಲಾಜೆ ಅವರಿಗೆ ಎರಡನೇ ಅವಧಿಯಲ್ಲಿ, ಅಂದ್ರೆ ಮೂರು ವರ್ಷದ ಮೊದಲ ಎರಡು ವರ್ಷ ಅವರಿಗೆ ಸಚಿವ ಸ್ಥಾನ ಸಿಕ್ಕಿದ್ದಿಲ್ಲ, ಆಮೇಲೆ ಅವರಿಗೆ ಸಚಿವ ಸ್ಥಾನ ಸಿಕ್ತು. ಹಾಗಾಗಿ ರಾಘವೇಂದ್ರ ಅವರಿಗೆ ಸಚಿವ ಸ್ಥಾನ ಸಿಗೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾಲ್ಕು ಬಾರಿ ಸಚಿವ ಸಂಸದರಾಗಿ ಆಯ್ಕೆಯಾದಂತ ಆ ಯುವ ಉತ್ಸಾಹಿ ನಾಯಕ ಬಿ ವೈ ರಾಘವೇಂದ್ರ ಅವರಿಗೆ ಸಚಿವ ಸ್ಥಾನ ಸಿಗುವ ಸಾಧ್ಯತೆ ಇದ್ದೇ ಇದೆ.
ಈ ಸಚಿವ ಸ್ಥಾನಗಳಿಗೆ ಏನ್ ಕೊಟ್ಟಿದ್ರೆ ಐವರು ಸಚಿವ ಸ್ಥಾನಗಳು, ಇದರಲ್ಲಿ ಎಲ್ಲರನ್ನೂ ಬದಲಾಯಿಸ್ತಾ ಇದ್ರು. ಈಗ ಒಂಬತ್ತು ಸ್ಥಾನಗಳು ಬಾಕಿ ಇದೆ ಸಚಿವ ಸಂಪುಟದಲ್ಲಿ ಖಾಲಿ ಇರ್ತಕ್ಕಂಥ ಸ್ಥಾನಗಳು. ಒಂಬತ್ತು ಸ್ಥಾನಗಳಿಗೆ ಯಾರನ್ನು ಬೇಕಾದ್ರೂ ತಗೋಬಹುದು ಮೋದಿ ಅವರು. ಹಾಗೆ ಮುಂದೆ ಒಂದ್ ಎರಡು ವರ್ಷ, ಎರಡೂವರೆ ವರ್ಷದ ನಂತರ ಅಥವಾ ಚುನಾವಣಾ ವರ್ಷಗಳಲ್ಲಿ ಸಚಿವ ಸಂಪುಟ ಪರಿಷ್ಕರಣೆಯೂ ಸಹ ಆಗ್ಬೋದು. ಆ ಸಂದರ್ಭದಲ್ಲಿ ರಾಘವೇಂದ್ರ ಅವರಿಗೆ ಅವಕಾಶ ಸಿಗುತ್ತಾ? ಅದು ಈಗ ಮೊದಲ ಹಂತದಲ್ಲೇ ಸಿಗುತ್ತೆ ಅಂತೇಳಿ ಮಲೆನಾಡು ಮತ್ತೆ shivamogga ದ ಜನರ ನಿರೀಕ್ಷೆ ಇತ್ತು, ಆದ್ರೆ ಸಿಕ್ಕಿಲ್ಲ. ಆದ್ರೆ ಸಚಿವ ಸಂಪುಟ ಪರಿಷ್ಕರಣೆ ಆದ ಸಂದರ್ಭದಲ್ಲಿ ಬಹುಶಃ ಇನ್ನೆರಡು ವರ್ಷ ಬಿಟ್ಟು ಅಥವಾ ಚುನಾವಣೆ ಸಂದರ್ಭದಲ್ಲಿ ಒಂದ್ ಮಹತ್ವದ ಕಾಲದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗಬಹುದಾ ಅಂತಕ್ಕಂಥ ನಿರೀಕ್ಷೆಯನ್ನ ಅವರ ಅಭಿಮಾನಿಗಳು ಮತ್ತೆ ಬಿಜೆಪಿ ಕಾರ್ಯಕರ್ತರು ವ್ಯಕ್ತಪಡಿಸ್ತಾ ಇದ್ದಾರೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
काफिला धीरे धीरे उनका स्वयं अनुभव करिए। सबका आभार स्वीकार करते हुए नवनिर्वाचित प्रधानमंत्री श्री Narendra Modi तीसरी बार इस देश की बागडोर संभालने के लिए तैयार।
The man of the moment, Mister Narendra Modi, who will make history.